ಹಾಯ್ ಆಲ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇದು ಬಂದು ಭಾನುವಾರದ ವ್ಲಾಗು. ಶನಿವಾರ ರಾತ್ರಿ ಸಖತ್ ಮಳೆ ಬಂದಿತ್ತು. ಸೊ ಹಾಗಾಗಿ ಬೆಳಗ್ಗೆ ವಾತಾವರಣ ಕೂಡ ತಂಪಾಗಿತ್ತು. ಇನ್ನು ಮೋಡ ಮೋಡ ಹಾಗೇ ಇದೆ, ತುಂಬ ಚೆನ್ನಾಗಿತ್ತು. ಇದು ನಮ್ಮ ಮನೆ ಮುಂದೆಗಡೆ ವ್ಯೂ. ಸೊ ನಾನು ಡೋರ್ ಓಪನ್ ಮಾಡಿದ ತಕ್ಷಣ ಫುಲ್ ಈ ಥರ ಮರ ಗಿಡಗಳಿದೆ. ಸೊ ಇದು ಮುಂದೆಗಡೆ ಬಂದು ಮಳೆ ಬಂದರೆ ಕಾಂಗ್ರೆಸ್ ಗಿಡಗಳದ್ದು ತುಂಬ ಜಾಸ್ತಿ ಬೆಳೆದ್ಬಿಟ್ಟಿದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಾನು ಡೈಲಿ ವ್ಲಾಗ್ಸ್ನ ಶೇರ್ ಮಾಡೋಣ ಇವತ್ತಿಂದ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೇನು ಮಳೆ ಬರಬಹುದೇನೋ ಗೊತ್ತಿಲ್ಲ ಇವತ್ತು. ಇದು ಬಂದು ಪಕ್ಕದ ಮನೆ ಬಿಲ್ಡಿಂಗ್ದು ಮರಗಳು ಎಷ್ಟು ಚೆನ್ನಾಗಿವೆ ಗೊತ್ತಾ, ವಾತಾವರಣ ನೋಡಿದ್ರೆ. ಇದು ಬಂದು ನಾನು ಹಾಕಿರೋ ಪಾಟಲ್ಲಿ ಗಿಡಗಳಷ್ಟೇ, ಒಂದು 4 ಗಿಡ ಹಾಕ್ಕೊಂಡಿದ್ದೀನಿ. ಈ ಕಡೆ ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ. ಅದೇ ಪ್ಲಾಟಲ್ಲಿ ಒಂದು ಕಡ್ಡಿ ಸಿಕ್ಸಿದ್ದೆ ದೊಡ್ಡ ಪತ್ರೆ ಸೊಪ್ಪು, ಅದು ಬೆಳೆದಿದೆ. ಪಕ್ಕದಲ್ಲಿ ವೀಳ್ಯದೆಲೆ ಗಿಡ ದಿನ ಚಿಗುರಿಲ್ಲ. ಮತ್ತು ದಾಸವಾಳ, ಮಲ್ಲಿಗೆ. ಸೊ ಎರಡೇ ಹೂವು ಇಷ್ಟೇ ನಾ ಹಾಕ್ಕೊಂಡಿದ್ದಿದ್ದು ಪಾಟಲ್ಲಿ ಗಿಡಗಳು. ನಾನಿರೋದು ಫಸ್ಟ್ ಫ್ಲೋರು, ಗಾಳಿ ಬೆಳಕಿಗೆ ಏನು ತೊಂದರೆ ಇಲ್ಲ. ಸೊ ಚೆನ್ನಾಗಿದೆ. ಇನ್ನೇನೆಲ್ಲ ಕೆಲಸಗಳು ಶುರು ಮಾಡ್ಕೋಬೇಕು. ಇದು ಬಂದು ನಾನು ಶುರು ಮಾಡಿರೋದು 6:15 ಬೆಳಗ್ಗೆ. ಇನ್ನು ಬಾಗಿಲು ಸಾರಿಸಿಲ್ಲ, ಬಾಗಿಲಿಗೆಲ್ಲ ನೀರು ಹಾಕಬೇಕು. ಸೊ ವಾತಾವರಣ ಚೆನ್ನಾಗಿತ್ತಲ್ಲ ಅಂತಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋ ತಗೊಂಡೆ. ಸೊ ತಿಂಡಿಗೆ ಬಂದು ಇವತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ. ನನ್ನ ಮಗನಿಗೆ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಹೆಂಗಿದ್ರೂ ಸಮ್ಮರ್ ವೆಕೇಷನ್ ಅಲ್ವಾ, ಸ್ವಲ್ಪ ಅವನು ನಿಧಾನಕ್ಕೆ ಎದ್ದೇಳೋದು. ಅವ್ನು ಎದ್ದೇಳೋ ಅಷ್ಟರಲ್ಲಿ ತಿಂಡಿ ಮಾಡ್ಕೊಂಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆ ಕಡೆ ಪಾತ್ರೆನೂ ಎಲ್ಲ ತೊಳೆದಾಗಿತ್ತು. ಅವನು ಎದ್ದೇಳೋ ಅಷ್ಟರಲ್ಲೆಲ್ಲ ರೆಡಿ ಮಾಡಿಕೊಂಡ್ರೆ ಅವನಿಗೂ ತಿನ್ಸೋಕ್ಕೆ ಸರಿ ಹೋಗುತ್ತೆ. ಬೆಳಗ್ಗೆ ಹೊತ್ತು ಅವನಿಗೆ ನಾನು ಹಾಲು ಕೊಡೋಕ್ಕೆ ಹೋಗಲ್ಲ, ಹಾಲು ಕುಡಿದ್ಬಿಟ್ರೆ ತಿಂಡಿ ತಿನ್ನಲ್ಲ ಅವನು. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ತಿಂಡಿ ಮಾಡಿಬಿಡ್ತೀನಿ. ಅವ್ನಿಗೆ ಈ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ. ಅವ್ನು ಗ್ರೀನ್ ಪಲ್ಯ ಮಾಡಮ್ಮ, ಗ್ರೀನ್ ಪಲ್ಯ ಮಾಡಮ್ಮ ಅಂತ ಹೇಳ್ತಿರ್ತಾನೆ. ಸೊ ಅದಕ್ಕೆ ಅವ್ನು ಎದ್ದೇಳೋದ್ರಲ್ಲೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಆ ಕಡೆ ಬಟ್ಟೆನ ವಾಶಿಗೆ ಹಾಕಿದ್ದೆ. ಸೊ ಈ ಕಡೆ ಅವ್ನು ಎದ್ದೇಳೋ ಅಷ್ಟರಲ್ಲಿ ಪಲ್ಯಕ್ಕೆ ರೆಡಿ ಮಾಡೋಣ ಅಂತಂದ್ಬಿಟ್ಟು ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ. ಸೊ ನಾನು ಈರುಳ್ಳಿ ಜೊತೆಗೆ ಟೊಮೆಟೊನೂ ಹೆಚ್ಕೊತೀನಿ ಪಲ್ಯಕ್ಕೆ. ಸೊ ಟೊಮೆಟೊ ಇರಲಿಲ್ಲ ಅಂತ ಬರೀದಿಷ್ಟೇ ಹಾಕ್ಕೊಂಡೆ. ಟೊಮೆಟೊ ಹಾಕಿ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದು ಬಂದು ಒಂದು ಮಿನಿ ಫ್ಯಾನು. ನಂಗೆ ಇಲ್ಲಿ ಅಡುಗೆ ಮನೇಲಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ಮುಂದೆಗಡೆ ಮನೆ ಇರೋದ್ರಿಂದ ನನಗೆ ಅಷ್ಟು ಗಾಳಿ ಬರಲ್ಲ. ಇಲ್ಲಿ ಅಡುಗೆ ಮಾಡುವಾಗಂತೂ ತುಂಬ ಸೆಕೆ ಆಗುತ್ತೆ. ಸೊ ಹಾಗಾಗಿ ಇದೊಂದು 200 ರುಪೀಸ್ ಫ್ಯಾನ್ ಸಿಕ್ಕಿತ್ತು. ಸೊ ಹಾಗಾಗಿ ತೊಗೊಂಡೆ. ಇದು ವಯರ್ ಕನೆಕ್ಟ್ ಮಾಡಿಕೊಂಡು ಇದು ಮಾಡೋದು, ಬೇಕಂದರೆ ಶೆಲ್ ಕೂಡ ಹಾಕ್ಕೋಬೋದು. ಸೊ ಇದೊಂದು ಎಕ್ಸ್ಟ್ರಾ ಟ್ರೇ ಥರ ಕೊಟ್ಟಿದ್ದಾರೆ, ಇದರಲ್ಲಿ ಬೇಕಾದ್ರೆ ಐಸ್ ಕ್ಯೂಬ್ಸ್ ಹಾಕ್ಕೋಬೋದು. ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ತಣ್ಣಗೆ ಗಾಳಿ ಬರುತ್ತೆ ಅಂತ. ಅಷ್ಟೊಂದೆಲ್ಲ ಟೈಮ್ ಇರಲ್ಲ ಅಂತಂದ್ಬಿಟ್ಟು ಬರೀ ಜಸ್ಟ್ ಈ ಫ್ಯಾನ್ ಮಾತ್ರ ಹಾಕೋತೀನಿ ಅಷ್ಟೇ. ಇದರಲ್ಲಿ ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳೋದು ಇನ್ನೂ ಟ್ರೈ ಮಾಡಿಲ್ಲ, ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳೋದು ಟ್ರೈ ಇದು ಮಾಡೋದಕ್ಕೆ.
ಸೊ ಜಸ್ಟ್ ಒಂದು ಫ್ಯಾನ್ ಹಾಕೋತೀನಿ ಅಷ್ಟೇ, ಇಲ್ಲಾಂದರೆ ನಿಲ್ಲಕ್ಕಾಗಲ್ಲಪ್ಪ ಅಡುಗೆ ಮನೇಲಂತೂ. ಸೊ ಹಾಗಾಗಿ ಇದೊಂದು ಪರ್ಮನೆಂಟಾಗಿ ನಾನು ಅಡುಗೆ ಮನೇಲಿ ಒಂದು ಇಟ್ಕೊಂಬಿಟ್ಟಿರ್ತೀನಿ. ಇದು ಇಲ್ಲದೆ ಇನ್ನೊಂದು ಚಿಕ್ಕ ಫ್ಯಾನ್ ಇದೆ, ಅದು ರೀಚಾರ್ಜಬಲ್ಲು. ಇದಾಗಲಿಲ್ಲ ಅಂದರೆ ಅದು, ಅದಾಗಲಿಲ್ಲ ಅಂದರೆ ಇದು. ಸೊ ಹೇಗೋ ಇದಂತೂ ನಂಗೆ ತುಂಬ ಯೂಸ್ ಆಗ್ತಿದೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿದು ಸಂಜೆ ಆಯಿತು, ಮಧ್ಯ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ನನಗೆ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆ ಎಲ್ಲ ಒಗೆದಿತ್ತು, ಅದನ್ನೆಲ್ಲ ಮಡ್ಸ್ಕೊಂಬಿಡೋಣ ಅವತ್ತಿಂದ ಅವತ್ತೇ, ಇಲ್ಲಾಂದರೆ ಸುಮ್ಮನೆ ಒಂಥರ ಮುದ್ರ ಬಟ್ಟೆ ಆಗಿಬಿಡತ್ತೆ. ಹಾಗಾಗಿ ಅವಾಗಿಂದ ಅವಾಗಲೇ ಬಟ್ಟೆನ ಮಡ್ಸ್ಕೊಂಬಿಡ್ತೀನಿ ನಾನು. ಸೊ ಇದು ಬಂದು ಸಂಜೆ 4:30, ಆಗಲೇ ಮೋಡ ಮುಚ್ಚಿದೆ, ಇವತ್ತು ಮಳೆ ಬರ್ಬೋದೇನೋ ಅಂತ. ಅದರಷ್ಟರಲ್ಲಿ ಮಕ್ಕಳೆಲ್ಲ ಕೆಳಗೆ ಆಟಾಡ್ತಾಯಿದ್ರು. ಸೊ ಅವ್ರು ಬರೋ ಅಷ್ಟರಲ್ಲಿ ಇದೆಲ್ಲ ಕೆಲಸ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾಯಿದ್ದೀನಿ. ಮುಂಚೆ ನಾನು ಕೂಡ ಕೆಲಸ ಮಾಡ್ತಿದ್ದೆ ಒಂದು ಸಾಫ್ಟ್ವೇರ್ ಕಂಪ್ನೀಲಿ. ಮಗು ಆದಮೇಲೆ ನೋಡ್ಕೊಳ್ಳೋಕ್ಕಿರ ಆಗೋದಿಲ್ಲ ಅಂದ್ಬಿಟ್ಟು ಕೆಲಸನ ಕ್ವಿಟ್ ಮಾಡಿಬಿಟ್ಟೆ. ಆಯಿತು, ಒಂದು 15 ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ನನಗೂ ಫಿನಾನ್ಸ್ ಆ್ಯಂಡ್ ಅಕೌಂಟ್ಸ್ ಬ್ಯಾಕ್ಗ್ರೌಂಡಲ್ಲಿ. ಏನು ಮಾಡೋಕ್ಕಾಗಲ್ಲ, ಆದಷ್ಟು ಟ್ರೈ ಮಾಡಿದೆ ಮಗುವಾಗಿ 1 ಇಯರ್ ಕೆಲಸ ಮಾಡೋದಕ್ಕೆ. ಬಟ್ ಸಬ್ಯಾಟಿಕಲ್ ಲೀವ್ ಸಿಗಲಿಲ್ಲ ನನಗೆ, ಇಲ್ಲ ಅಂದಿದ್ದರೆ ಕೆಲಸನ ಕಂಟಿನ್ಯೂ ಮಾಡ್ತಿದ್ದೆ. ಅಮ್ಮ ನೋಡ್ಕೊತಿದ್ರು. ಸೊ ಅಮ್ಮ ಕೂಡ ಹಾರ್ಟ್ ಪೇಷಂಟು, ಅವ್ರಿಗೂ ಎಷ್ಟು ದಿವಸ ಅಂತ ನೋಡ್ಕೊಳಕ್ಕಾಗುತ್ತೆ, ಆಗಲಿಲ್ಲ. ಸೊ ಹಾಗಾಗಿ ನಾನು ಕೆಲಸನ ಕ್ವಿಟ್ ಮಾಡಬೇಕಾಯಿತು. ಕೈ ತುಂಬ ಸಂಬಳ ಬರ್ತಾಯಿದ್ದಿದ್ದು ಕೆಲಸ ಬಿಟ್ಟು ಈ ಥರ ಖಾಲಿ ಇರೋದಕ್ಕೆ ತುಂಬ ಬೇಜಾರಾಗುತ್ತೆ. ಮುಂಚೆ ಆದರೆ ನಾನು ಕೆಲಸ ಮಾಡಿಕೊಂಡು ಹಾಗೆ ಅಪ್ಪ ಅಮ್ಮನಿಗೂ ಸ್ವಲ್ಪ ಸಪೋರ್ಟ್ ಆಗ್ತಿತ್ತು. ಇವಾಗೆಲ್ಲ ಫುಲ್ಲು ಬಂದಾಗ್ಬಿಟ್ಟಿದೆ, ಅವ್ರಿಗೆ ನಾನೇನು ಹೆಲ್ಪ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ ಮುಂದೆ ದೇವ್ರ ದಯದಿಂದ ಏನಾದರೂ ಈ ಚಾನಲ್ ಕ್ಲಿಕ್ ಆದರೆ ಇದರಲ್ಲಿ ಬರೋ ಅಮೌಂಟ್ನ ಅವ್ರಿಗೂ ಹೆಲ್ಪ್ ಮಾಡೋಣ ಅನ್ನೋದಷ್ಟೇ ನಂದು ಉದ್ದೇಶ. ಇನ್ನು ಮಕ್ಕಳೆಲ್ಲ ಆಟಾಡ್ತಿದ್ದಾರೆ. ನನ್ನ ಹಸ್ಬೆಂಡ್ ಕೂಡ ಮಕ್ಕಳ ಜೊತೆ ಆಟಾಡೋಕ್ಕೆ, ಅಂದರೆ ಆಟಾಡ್ಸೋಕ್ಕೆ ಹೋಗ್ತಾರೆ, ಕ್ರಿಕೆಟು, ಬ್ಯಾಡ್ಮಿಂಟನ್ ಆ ಥರ. ಅವ್ರಿಗೂ ಆ ಥರ ಇಷ್ಟ ಮಕ್ಕಳನ್ನೆಲ್ಲ ಆಡ್ಸೋಕ್ಕೆ ಅಂತ. ಇದು ನನ್ನ ಮಗ, ಮುಂದೆಗಡೆ ಮನೆಯಲ್ಲೂ ಮಕ್ಕಳಿದ್ದಾರೆ. ಸೊ ಅವರು ಎಲ್ಲ ಆಟ ಆಡ್ತಾಯಿದ್ರು. ಇನ್ನು ಅಥರ್ವಂದು ಬರ್ಡೇ ಇದೆ ಬರೋ ವಾರದಲ್ಲಿ, ಹಾಗಾಗಿ ಅವನಿಗೊಂಚೂರು ಬಟ್ಟೆ ತೊಗೊಳ್ಳೋಣ ಅಂತಂದ್ಬಿಟ್ಟು ಹೊರಡೋಣ ಅಂದ್ಕೊಂಡ್ವಿ. ಮಳೆ ನೋಡಿಕೊಂಡು ಹೊರಡಬೇಕು. ಅವ್ನು ಬಾರೋ ಅಂದರೂ ಬರ್ತಾ ಇರಲಿಲ್ಲ. ಸೊ ಅವನಿಗೋಸ್ಕರನೇ ವೆಯ್ಟಿಂಗು. ನಾನು ಹೇಳಿದ್ನಲ್ಲ, ಈ ಥರ ಮುಂದೆಗಡೆ ಮನೆಯಲ್ಲಿ ಇಷ್ಟು ಗಿಡಗಳು ಬೆಳೆದ್ಬಿಟ್ಟಿದೆ. ಮಳೆ ಆದರೆ ಈ ಥರ ಗಿಡಗಳಾಗ್ಬಿಡತ್ತೆ ಒಂದು ಮಳೆಗೇ. ಇದರಿಂದ ಸೊಳ್ಳೆಗಳು ಜಾಸ್ತಿ. ನಮ್ಮ ಮನೆ ಈ ಥರ ಬಾಗಿಲು ತೆಗೆದ್ರೇ ಈ ಥರ ಗಿಡಗಳ ಸಿಕ್ಕಾಪಟ್ಟೆ ಸೊಳ್ಳೆ ಬರುತ್ತೆ. ಸೊ ಹಾಗಾಗಿ ನಾನು ಕಿಟಕಿಗೆಲ್ಲ ಮೆಶ್ ಹಾಕಿಸ್ಕೊಂಡ್ಬಿಟ್ಟಿದ್ದೀನಿ, ರಿಮೂವಬಲ್ಲು. ನಮ್ಮದು ಬಂದು ರೆಂಟೆಡ್ ಹೌಸು, 2 BHK.
ಇದು ಬಂದು ಹಾಲು. ಇನ್ನು ಬಟ್ಟೆ ಎಲ್ಲ ಅರ್ಧಂಬರ್ಧ ಮಡಿಸಿದ್ದೆ, ಇನ್ನು ಮಿಕ್ಕಿದ್ದು ಮಡಿಸ್ಕೋಬೇಕು ಅವ್ನು ಬರೋ ಅಷ್ಟರಲ್ಲಿ. ಎಲ್ಲ ಆಟ ಸಾಮಾನು ಹರಡ್ಬಿಟ್ಟು ಹೋಗಿದ್ದೆ, ಅದೆಲ್ಲ ತೆಗೆದು ಎಲ್ಲ ಆ ಕಡೆ ವಾರ್ಡ್ರೋಬ್ ಇಟ್ಟಿದ್ದೀನಿ. ಅವ್ನಿಗೆ ಆಟ ಸಾಮಾನಿಗೆ ಅಂತಲೇ ಒಂದು ವಾರ್ಡ್ರೋಬ್ ಮಾಡಿಬಿಟ್ಟಿದ್ದೆ. ಸೊ ಮಳೆ ಏನು ಬರಲಿಲ್ಲ, ಹಾಗಾಗಿ ಅಥರ್ವನ್ನ ಕರ್ಕೊಂಡು ಬಟ್ಟೆ ತರಕ್ಕೆ ಹೊರಟಿದ್ದೀವಿ. ಅವ್ನು ಬೇರೆ ಬಗ್ಗಿ ನೋಡ್ತಾ ಇದ್ದಾನೆ, ನಾನೇನು ಮಾಡ್ತಾಯಿದ್ದೀನಿ ಅಂತ. ಅವ್ನಿಗೆ ಈ ಥರ ವೀಡಿಯೋದಲ್ಲೆಲ್ಲ ಇಷ್ಟನೇ ಆಗೋದಿಲ್ಲ. ಸೊ ಅವನಿಗೆ ಬಟ್ಟೆ ತೊಗೊಂಡು ಹಾಗೆ ಕೇಕ್ ಆರ್ಡರ್ ಮಾಡೋಣ ಅಂದ್ಬಿಟ್ಟು ಮನೆ ಹತ್ರನೇ ಜಸ್ಟ್ ಬೇಕಿದೆ. ಸೊ ಅಲ್ಲಿ ಹೋಗಿ ಆರ್ಡರ್ ಕೊಡೋಣ ಅಂತ ಅಂದ್ಕೊಂಡ್ವಿ. ಇವನು ಕಟ್ ಮಾಡ್ಸೋಕ್ಕೆ ಒಂದು ಚಿಕ್ಕ ಕೇಕ್, ಮತ್ತು ಮನೆ ಹತ್ತಿರ ಇರೋ ಮಕ್ಕಳಿಗೆ ಸ್ವಲ್ಪ ಕಟ್ ಪೀಸಸ್ದು ಬೇರೆ ಫ್ಲೇವರ್ ಕೇಕ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇಷ್ಟೆಲ್ಲ ವೆರೈಟೀಸ್ ಇತ್ತು ಫ್ಲೇವರ್ಸು. ಆಲ್ಮೋಸ್ಟ್ ಈ ಫ್ಲೇವರೆಲ್ಲ ಟ್ರೈ ಮಾಡಿಬಿಟ್ಟಿದ್ವಿ. ಯಾವುದಾದ್ರೂ ಹೊಸ ಫ್ಲೇವರ್ ಇದ್ದರೆ ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೆ. ಮಕ್ಳಿಗೆ ಬಂದರೆ ಒಂದು ಬಾಕ್ಸಲ್ಲಿ ಕೇಕು, ಅಟ್ಲೀಸ್ಟ್ ಸಮೋಸ, ಏನಾದರೂ ಒಂದು ಸ್ನ್ಯಾಕ್ಸ್ ಥರ ಹಾಕ್ಕೊಡೋಣ ಅಂತ ಪ್ಲ್ಯಾನ್ ಇದೆ. ಈ ನನಗೆ ಈ ಕೇಕ್ಸ್ ಮಾತ್ರ ತುಂಬ ಇಷ್ಟ ಆಯ್ತು. ಎಷ್ಟು ಚೆನ್ನಾಗಿದೆ ಅಂದರೆ ಮಿನಿ ಕೇಕ್ಸು. ಇವನು ಕ್ಯಾಂಡಲ್ ತೊಗೊಮ್ಮ, ಬರ್ಡೇ ಬ್ಲಾಸ್ಟ್ ಪಾಪ ತೊಗೊಳಮ್ಮ, ಅದು ಬೇಕಮ್ಮ, ಸ್ನೋ ಬೇಕಮ್ಮ ಅಂತ ಅಲ್ಲೇ ಒಂದೇ ಸಮ ಹಠ. ಸೊ ಫಸ್ಟು ಕೇಕ್ ಬುಕ್ ಮಾಡೋಣ ಇರಪ್ಪ, ಆಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಬಾಯ್.